ಎಲ್ಲಿ ಅಂದ್ರೆ ಎಷ್ಟೋ ಬಾವಿಗಳು ಮುಚ್ಚಿಬಿಟ್ಟಿದ್ರು. ನಾಂದಲ್ಲ 50-50 ಮೀಟರ್ ಒಂದು ಬಾವಿ ಅಂತಂದು ಎಷ್ಟೋ ಜಾಗದಾಗ ಬಾವಿಗಳು ಮುಚ್ಚಿನಿದ್ದು ಜನನೇ ತೋರಿಸಿದ್ರು, ಇಲ್ಲೊಂದು ಬಾವಿ ಅದ, ಇಲ್ಲೊಂದು ಬಾವಿ ಅದ ಅಂತಂದು. ಇದ್ರದ್ದು ಮೇಜರ್ ಕ್ರೆಡಿಟ್ ಅಂತಂದ್ರೆ ಈಗ ನಮ್ಗೆ ಉಸ್ತುವಾರಿ ಸಚಿವರು ಯಾರಲ್ಲ, ಇದು ಈಶ್ವರ್ ಖಂಡ್ರೆ ಅವರು, ಅವ್ರು ಸ್ಟ್ರಾಂಗ್ ಫಾಲೋ ಅಪ್ ಆಗಿತ್ತು. ಆಮೇಲೆ RV Deshpande sir ಅವರು ಕೂಡ ಬಹಳ ಇಂಟ್ರೆಸ್ಟ್ ತಗೊಂಡು, ಅವ್ರು ಟೂರಿಸಂ ಮಿನಿಸ್ಟರ್ ಈಗ ನಮ್ಮ ಕರ್ನಾಟಕ ಸ್ಟೇಟ್. ಇವಾಗ ನಾವು ಇಲ್ಲಿದ್ದೀವಿ ಪ್ರೆಸೆಂಟ್. ಇದು ಸ್ಟಾರ್ಟಿಂಗ್ ಪಾಯಿಂಟ್, ನಾವು ನೋಡಿದೇವಲ್ಲ ಇದು ಕುಂಡದ ಹತ್ರ ಇದ್ದಿದ್ದು. ಇದು ಟೆಂಪಲ್ ಸ್ಟ್ರಕ್ಚರ್ ಇದೆ ಇಲ್ಲಿ. ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್ ಇದು. ಈಗ ನಾವು ಈಗ ನೋಡ್ ಬಂದಿಂದ ಏನದಲ್ಲ, ಅದು ಇಲ್ಲಿದೆ. ಅದಕ್ಕೆ ಮೌತ್ ಅಂತಂದ್ರೆ ಇಲ್ಲಿ ಇಲ್ಲಿ ಈ ಪಾಯಿಂಟ್ ಇಲ್ಲಿ ಆರವ ಎರಡ್ ಮೇಲೆ ಕೆಲಸ ಆಗಿದ್ದದ.
ಓಪನ್ ಇರೋದು ಇದು. ಆರ್
ಅದಕ್ಕೆ ಎರಡನೇದ್ರ ಮೇಲೆ ಇಷ್ಟು ಕಂಪ್ಲೀಟ್ ಆಗಿ ಕೆಲಸ ಆಗಿಲ್ಲ. ಯಾಕಂದ್ರೆ ನಾನು
ಫಸ್ಟ್ ಬಾವಿ, ಸೆಕೆಂಡ್ ಬಾವಿ, ಇಂಥ ಬಾವಿಗಳು ಟೋಟಲ್ 36 ಬಾವಿಗಳು ಕೇಳಿದ್ದಾರೆ. ತೊಂದರೆ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಒಳಗ ಇದು ಕಸ ಅದು ಬಿದ್ದಿತ್ತು.
ಓಪನ್
ಓಪನ್ ಹಿಂಗೆ ಇರ್ತಲ್ಲ, ರೌಂಡ್ ಇರ್ತಲ್ಲ, ಆ ರೌಂಡ್ ತೆಗ್ದಿತ್ತಂಗ ಒಳಗಿನ ಮೆಜರ್ಮೆಂಟ್ ಮಾಡಿ ಮತ್ತೆ ಹೊರಗೆ ಮಾಡಿದ್ವಿ.
ಅಂದ್ರೆ ಎಷ್ಟು ಡಿಸ್ಟೆನ್ಸ್ ಅದ?
ಇದಕ್ಕೆ ಎಷ್ಟು ಡಿಸ್ಟೆನ್ಸ್ ಅದ?
ಎರಡು.
ಇದು ಒಂದು ಬಾವಿಲಿಂದ ಒಂದು ಎಷ್ಟು ಕಿಲೋಮೀಟರ್, ಜಾಸ್ತಿ ಏನಿಲ್ಲ. ಸೇಮ್ ಅವರು ಎಕ್ಸಾಕ್ಟ್ ಮಾಡಿದ್ದಾರೆ.
ಕರೆಕ್ಟ್ ಎಕ್ಸಾಕ್ಟ್
ಎಕ್ಸಾಕ್ಟ್ ಮಾಡಿದ್ದಾರೆ. ಹಿಂಗ ಥೋಡೆ ಹಿಂದ ಥೋಡೆ ಮುಂದ ಏನು ಮಾಡಿಲ್ಲ, ಸೇಮ್.
ನಾವು ನೋಡ್ಲತ್ತೀವಲ್ರಿ ನೀರ.
ಹೌದು.
ಸಮತಟ್ಟಾಗಿ ನಿಂತವ್ರಿ ಫ್ಲೋ ಆಗ್ಲತ್ತಿಲ್ಲ ಅಂದ್ರೆ ಕೆಳಗ ಆಗ್ಲತ್ತ ಕಾಣ್ಲತ್ತಿಲ್ಲ.
ಸರ್, ನಿಂತವ್ರಿ. ಸರ್, ಆಗ್ಲತ್ತವ್ರಿ. ಸರ್, ಇದು 30
19ನೇ ಬಾವಿ. 23, 27.
ಮುಂದೆ,
27ನೇ ಬಾವಿ ಅಂತಂದ್ರೆ ಮೌತ್ ಸ್ಟಾರ್ಟ್ ಅಂತ ನಿಮ್ಗೆ.
ಎಲ್ಲಿ ಅಂದ್ರೆ ಎಷ್ಟೋ ಬಾವಿಗಳು ಮುಚ್ಚಿಬಿಟ್ಟಿದ್ರು. ನಾಂದಲ್ಲ 50-50 ಮೀಟರ್ ಒಂದೊಂದು ಬಾವಿ ಅಂತಂದು ಎಷ್ಟೋ ಜಾಗದಾಗ ಬಾವಿಗಳು ಮುಚ್ಚಿನಿದ್ದು ಜನನೇ ತೋರಿಸಿದ್ರು, ಇಲ್ಲೊಂದು ಬಾವಿ ಅದ, ಇಲ್ಲೊಂದು ಬಾವಿ ಅದ ಅಂತಂದು. ಈ ರೀತಿ ಎಲ್ಲ ಬಹಳಷ್ಟು ವೇಲಿಂದ ಇನ್ಫಾರ್ಮೇಶನ್ ಸೋರ್ಸ್ ಮಾಡಿ ಇದಕ್ಕೆ ಮಾಡಿದೇವೆ ಸರ್. ಇದಕ್ಕೆ ಸೂಪರ್ ಮಾಡಿಲ್ಲ ಇದಕ್ಕೆ. ಮ್ಯಾಪಿಂಗ್ ಮಾಡಿದ್ರೊಳಗೆ ಒಂದು ಮ್ಯಾಪ್ ನಾವು ನಿಮಗೆ ತೋರ್ಸ್ಲಕ್ಕಂತಂದಿದ್ದು. ಮತ್ತೆ because ಇದೇ ಒಂದು ಸಿಸ್ಟಮ್ ಮೇಲೆ ಬಹಳ ನಾವು ಕಾಂಪ್ರಿಹೆನ್ಸಿವ್, ಇದು ಬಹಳ ರೀಸೆಂಟ್ ಆಗಿ ಮಾಡಿದ ಮ್ಯಾಪ್ ಇದೆ ಸರ್ ಇದು. ಒಂದು 6 ಮಂತ್ಸ್ ಮೊದಲು ನಾವು ಈ ಮತ್ತೆ ಈ ಕೆಲಸಕ್ಕೆ ಮರುಚಾಲನೆ ಕೊಡಬೇಕು ಅಂತ ಸರ್ಕಾರಕ್ಕೊಂದು ಪ್ರಪೋಸಲ್ ಕೊಡಬೇಕಾಗಿತ್ತು. ಆ ಟೈಮ್ನಾಗ ಏನದ ಅಂತಂದ್ರೆ ಇದು ಮ್ಯಾಪ್ ಮತ್ತೊಂದ್ಸಲ ಈ 6 ವರ್ಷ ಆದ್ಮೇಲೆ ಇಲ್ಲಿ ಏನೇನು ಬದಲಾವಣೆಗಳಾಗ್ಯಾವ, ಆ ಬದಲಾವಣೆಗಳಿಗೆ ತಲೆಗೆ ಇಟ್ಕೊಂಡು ಏನದ ಅಂತಂದ್ರೆ ಇದು ಮ್ಯಾಪ್ ಕ್ರಿಯೇಟ್ ಮಾಡಿದ್ದು. ಆಮೇಲೆ ಇದೇ ಇದು ನಾವು ಕಲೆ ಹಾಕಿದ ಮಾಹಿತಿ, ಮತ್ತೆ ಮೊದಲ ಯಾರು ಆರ್ಗನೈಸೇಷನ್ ವರ್ಕ್ ಮಾಡಿದ್ರು ಇಂಡಿಯನ್ ಹೆರಿಟೇಜ್ ಸಿಟೀಸ್ ನೆಟ್ವರ್ಕ್ ಅಂತಂದು, ಅವರು ಕೂಡ ಬಂದು ಮತ್ತೆ ಪರಿಣಿತರಿಗೆ ಕರ್ಕೊಂಡು ಬಂದು ಏನದ ಅಂತಂದ್ರೆ ಅದು ಮಾಹಿತಿ ಮತ್ತೊಂದ್ಸಲ ಸರ್ಕಾರ ಕೊಟ್ಟರು. ಈ ಸಲ ಸಿದ್ದರಾಮಯ್ಯ ಸರ್ಕಾರದಾಗ ಏನದ ಅಂತಂದ್ರೆ ಇದ್ರದ್ದು ಮತ್ತೆ ಬಿಜಾಪುರದ ಪುನಶ್ಚೇತನ ಕೆಲಸ ಸಲುವಾಗಿ 15 ಕೋಟಿ ರೂಪಾಯಿ ಮತ್ತೆ ಅನುದಾನ ಕೊಟ್ಟಾರೆ ಸರ್ ಅದಕ್ಕೆ.
ಇದ್ರದ್ದು ಮೇಜರ್ ಕ್ರೆಡಿಟ್ ಅಂತಂದ್ರೆ ಈಗ ನಮ್ದು ಉಸ್ತುವಾರಿ ಸಚಿವರು ಯಾರಲ್ಲ, ಇದು ಈಶ್ವರ್ ಖಂಡ್ರೆ ಅವರು, ಅವ್ರು ಸ್ಟ್ರಾಂಗ್ ಫಾಲೋ ಅಪ್ ಆಗಿತ್ತು. ಆಮೇಲೆ RV Deshpande sir ಅವರು ಕೂಡ ಬಹಳ ಇಂಟ್ರೆಸ್ಟ್ ತಗೊಂಡು, ಅವ್ರು ಟೂರಿಸಂ ಮಿನಿಸ್ಟರ್ ಈಗ ನಮ್ಮ ಕರ್ನಾಟಕ ಸ್ಟೇಟ್ದು, ಅವ್ರ ಇಂಟ್ರೆಸ್ಟ್ ಕೋರ್ಸ್ ಅವ್ರು ಇಲ್ಲಿ ಬಂದು ಇದು ನೋಡಿದ ಮೇಲೆ ಇದು ಕಂಪ್ಲೀಟ್ ಆಗಿ ಆಗ್ಲಿಕ್ಕೆ 100 ಕೋಟಿ ರೂಪಾಯಿ ಹದ್ರೂ ನಾನು ಇದು ಅಲಾಟ್ ಮಾಡ್ತೀನಿ, ಆದ್ರೆ ಸದ್ಯಕ್ಕೆ ಇಷ್ಟರಿಂದ ಸ್ಟಾರ್ಟ್ ಮಾಡೋಣ ಅಂತಂದು ಬೀದರ್ ಕರೇಜ್ ಸಲುವಾಗಿ ಮತ್ತೆ ಬಿಜಾಪುರ್ ಕರೇಜ್ ಪುನಶ್ಚೇತನ ಸಲುವಾಗಿ 15 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಸರ್.
ಇದು actually produced by team Yuva Living Labs ಅಂತ ನೆಟ್ವರ್ಕ್ ಇನ್ ಫ್ರಮ್ ಅಂತ ಹೇಳಿ ಹಾಕಿದ್ರಲ್ಲ.
ಹೌದು, ಹೌದು.
ಸೊ ಇದು ನಿಮ್ ಟೀಮ್ ವತಿಯಿಂದಾನೇ ಈ ಮ್ಯಾಪ್ ಮಾಡಿ.
ಎಸ್ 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 ಹೌದು.
ಸರ್, ಏನೇನ್ ನೋಡ್ಬೋದು ಸರ್ ನಾವು ಮ್ಯಾಪ್ ಒಳಗೆ ಎಲ್ಲಿ?
ಇವಾಗ ನಾನು ಇದು ಎಲ್ಲಿ ನಾವು ಎಲ್ಲಿ ಇದ್ದೇವೆ ಪ್ರೆಸೆಂಟ್ ಅಂತ ನಾನು ತೋರಿಸ್ಲತ್ತೀನಿ ನಾನಿದು. ಇವಾಗ ನಾವು ಇಲ್ಲಿ ಇದ್ದೇವೆ ಪ್ರೆಸೆಂಟ್ ಇದಕ್ಕಲ್ಲಿಂದ. ಇದು ಸ್ಟಾರ್ಟಿಂಗ್ ಪಾಯಿಂಟ್ ನಾವು ನೋಡ್ದೇವಲ್ಲ ಇದಕ್ಕೆ. ಇದು ಕುಂಡದ ಹತ್ರ ಇದ್ದಿದ್ದು, ಇದು ಟೆಂಪಲ್ ಸ್ಟ್ರಕ್ಚರ್ ಇದೆ ಇಲ್ಲಿ. ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್ ಇದು. ಈಗ ನಾವು ಈಗ ನೋಡ್ ಬಂದಿಂದ ಏನದಲ್ಲ ಅದು ಇಲ್ಲಿದೆ, ಅದಕ್ಕೆ ಮೌತ್ ಅಂತ ನಾನು ಇಲ್ಲಿ ಇಲ್ಲಿ ಈ ಪಾಯಿಂಟ್ ಇಲ್ಲಿ.
ಓಪನ್ ಇರೋದು ಇದು
ಹಾ, ಇಲ್ಲಿಂದ ನಾವು ನಡ್ಕೊಂಡು ಹೋದೆವು ಅಂತಂದ್ರ ಈಗ ನಾವು ಸ್ಟಾರ್ಟ್ ಮಾಡ್ಲಿಕ್ಕೆ ನಿಮಗೆ ನಾನು ನೌಬಾದ್ ಹತ್ರ ಸ್ಟಾಪ್ ಮಾಡಿಸಿದ್ದೆಲ್ಲ ಹಿಂಗೆ. ಇದು ನಾನು ಅಂದಿಂದ ಇದು ಪ್ರತಿ 50 ಮೀಟರ್ಗೆ ಇದ್ದಿನ ಬಾವಿಗಳೆಲ್ಲ ಮಾರ್ಕ್ ಮಾಡಿದ್ದಾವ ನೋಡಿ ಸರ್ ಇವೆಲ್ಲ ಇಲ್ಲಿ. ಈ ಸಣ್ಣ ಡಾಟ್ಗಳು ಇವೆಲ್ಲ ಬಾವಿಗಳೇ. ಇಲ್ಲಿಂದ ಹಿಂಗೆ ಮುಂದೆ ಬಂದು ನಾವು ಇಲ್ಲಿ ನೌಬಾದ್ ಹತ್ರ ನಿಂತಿದ್ದೇವೆ ನಾವು. ಎಲ್ಲಿ ಇದು ಫಸ್ಟ್ ಈಗ ನಾವು ಶೂಟ್ ಮಾಡಿದೇವಲ್ಲ ಕಮಾನ್ ಹತ್ರ, ಇಲ್ಲಿಂದ ಇದು ದಾಟ್ಕೊಂಡು ಹಿಂಗೆ ಮುಂದೆ
ಸರ್. ಅಂದ್ರೆ ಆ ಕಮಾನ್ಲಿಂದ ಅದು ಹಾಯ್ದು ಹೋಗ್ತದೆ.
ಹಾ ಹೌದು, ಅಲ್ಲಿಂದ ರೋಡ್ ಕೆಳಗಿಂದ ಮತ್ತೆ ರೋಡ್ ಕ್ರಾಸ್ ಮಾಡಿ ಹಿಂಗ ಇದು ಈ ಪಾಯಿಂಟ್ ತನಕ ಬಿಲ್ಡಿಂಗ್ಸ್ ಮತ್ತೆ ಇದು ಇದೆ. ಇಲ್ಲಿಂದ ಹೊಲಗಳು ಇದಾವೆ ಸರ್ ಕಂಟಿನ್ಯೂ. ಅದು ಲಾಸ್ಟ್ ಪಾಯಿಂಟ್, ಅದು ಎಂಡ್. ನಾವು ಅಲ್ಲಿ ಅದು ಹುಮ್ನಾಬಾದ್ಲಿಂದ ಬೀದರ್ ಬರೋ ರೋಡ್ ಅದು, ಇದು ಏನ್ ರೋಡ್ ಕಾಣಿಸ್ತಾ ಇದೆ ಅಲ್ಲ, ಅದ್ರ ಪಕ್ಕದಾಗ ಇದ್ರದ್ದು ಲಾಸ್ಟ್ ಪಾಯಿಂಟ್ ಇದೆ ಸರ್ ಅದಕ್ಕೆ.
ಅಂದ್ರೆ ಇದು ಬೀದರ್ ಹುಮ್ನಾಬಾದ್ ಏನ್ ಎಂಟ್ರಿ ಅದಲ್ರಿ ಅಲ್ಲಿ
ಕೋಲಾರ ಹತ್ರ ಬರ್ತದೆ ಪಾಯಿಂಟ್ ಅದಲ್ಲಿ
ಕೋಲಾರ. ಟೋಟಲ್ ಸರ್ ಇದು ಎಷ್ಟು ಕಿಲೋಮೀಟರ್ ಅದ ಅಂದ್ರೆ?
ಇದು ಸ್ಟ್ರೇಟ್ ಲೈನ್ ನೋಡಿದ್ರೆ ಕಡಿಮೆ ಅನಿಸ್ತದೆ, ಬಟ್ ಒಳಗಡೆ ಬಹಳ ಅಂಕ್ ಡೊಂಕ್ ಇದ್ದಿನ ಸಲುವಾಗಿ ಅರೌಂಡ್ 2.2 ಕಿಲೋಮೀಟರ್ಸ್ ತನಕ ಬರ್ತದೆ ಸರ್ ಇದು, 2.5 ಕಿಲೋಮೀಟರ್ ತನಕ ಆಲ್ಮೋಸ್ಟ್.
ಇದು ಯಾವ ಯಾವ ಕಡೆ ಹೋಗ್ತದೆ ಸರ್?
ಇದು ನೌಬಾದ್ನಾಗ ನಾವು ಎಲ್ಲಿ ಇದು ಸರ್ಕಲ್ ಹತ್ರ ನಿಂತಿದೀವಲ್ಲ, ಬಸವೇಶ್ವರ ಸರ್ಕಲ್, ಇಲ್ಲಿಂದ ಇಲ್ಲಿ ಈ ಕಡೆ ಒಂದು ನೌಬಾದ್ ಕೆರೆ ಇದೆ ಸರ್ ಇಲ್ಲಿ. ಆ ಕೆರೆಯಲ್ಲಿಂದ ಒಂದು ಪಾಯಿಂಟ್ ಇಲ್ಲಿ ಜಾಯಿನ್ ಆಗ್ತದೆ ಸರ್ ಇದಕ್ಕೆ.
ಅಂದ್ರೆ ಆ ನೀರು ಇಲ್ಲಿ
ಈ ಕೆರೆ ಒಂಥರ ಫೀಡಿಂಗ್ ಚಾನಲ್ ಇದಕ್ಕೆ. ಈ ಕೆರೆಯಲ್ಲಿಂದ ಸ್ಟಾರ್ಟ್ ಮಾಡಿ ಮತ್ತೆ ಇದು ಈ ಚಾನಲ್ ಇಲ್ಲಿ ನೌಬಾದ್ ಹತ್ರ ಕನೆಕ್ಟ್ ಆಗ್ತದೆ ಮತ್ತೆ ಇದಕ್ಕೆ.
ಅಂದ್ರೆ ಈ ಕೆರೆಲಿಂದ ನೀರು ಇದಕ್ಕೆ ಟ್ರಾನ್ಸ್ಫರ್ ಆಗ್ತಾವ.
ಕೆರೆಲಿಂದ ಡೈರೆಕ್ಟ್ ಹೋಗಲ್ಲ, ಕೆರೆಲಿಂದ ಅಂತರ್ಜಲ ಮಟ್ಟಕ್ಕೆ ಒಂದು ಲೆವೆಲ್, ಆ ಲೆವೆಲ್ ಇಂದ ಇದು ಸಿಸ್ಟಮ್ ಚಾಲು ಹಂಗೆ.
ಅಂದ್ರೆ
ಇದು ಡೈರೆಕ್ಟ್ ಫೀಡ್ ಮಾಡಲ್ಲ ಇದಕ್ಕೆ, ಡೈರೆಕ್ಟ್ ಕೆರೆ ನೀರು ಇದ್ರೊಳಗೆ ಬರಲ್ಲ.
ಹೌದು ಸರ್. ಟೋಟಲಿ ನೀವು ಇದಕ್ಕೆ 6 ಕರೇಜ್ಗಳು ಅದಾವ ಅಂದ್ರಲ್ಲ, ಸೊ 6 ಕರೇಜ್ಗಳನ್ನ ಇದೇ ರೀತಿಯಾಗಿ ಕ್ಲೀನ್ ಮಾಡಿ ಇದೇ ರೀತಿಯಾಗಿ ಮೇಂಟೈನ್ ಮಾಡ್ಕೊಂಡ್ ಬಂದ್ರಿ?
ಇಲ್ಲ, ಉದ್ದೇಶ ಅದೇ ಅದ ಅಂತ ಅಂದ್ರೆ ಆರು ಸಿಸ್ಟಮ್ ನಾವು ಮತ್ತೆ ಪುನಶ್ಚೇತನ ಮಾಡ್ಬೇಕು, ಅದು ನೀರ್ ಬಳಕೆಗೆ ಬರಂಗ್ ನಾವು ಮಾಡ್ಬೇಕು ಅದಕ್ಕೆ, ಮತ್ತೆ ಅದು ಬಳಕೆ ಆಗ್ಬೇಕು ಕೂಡ.
ಈಗ ಉದ್ದೇಶ ಆದ್ರೆ
ನಾವು ಆಯ್ತು ಬಳಕೆ ಆಗಕ್ ಈಗ ನೀರ್ ಇದೆ ಈಗ, ಬಟ್ ಬಳಕೆ ಆಗ್ಲತ್ತಿಲ್ಲ ಅಲ್ಲಿ.
ಶುರು ಆಗಿದೆ.
ಸೊ ಮುಂದೆ ಹೋಗಿ ಹೊಲಕ್ಕೆ ಹೋಗಿ ಹೊಲದಿಂದ ಎಲ್ಲೋ ಹೋಗಿ ಇದು ಆಗ್ಲತ್ತದೆ.
ಅಂದ್ರೆ ಜನ ಇದು ಉಪಯೋಗ,
ಜನರಿಗೆ ಉಪಯೋಗ ಆಗಂತ ಮಾಡ್ಬೇಕು ಅನ್ನೋದು ಉದ್ದೇಶ ಅದಕ್ಕೆ. ಈಗ ಸದ್ಯಕ್ಕೆ ಕೆಲಸ ಮತ್ತೆ ಫೋಕಸ್ ಅದು ಪ್ರಪೋಸಲ್ ಅದೇ ನಿಟ್ಟಿನಾಗೆ ಮಾಡ್ತಾ ಇದ್ದೇವೆ ನಾವು.
ಈಗ ಟೋಟಲ್ ಎಷ್ಟು ಕರೇಜ್ಗಳು ನೀವು ಈ ರೀತಿಯಾಗಿ ವರ್ಕ್ ಮಾಡಿದ್ರಿ?
ಎರಡು ಎರಡರ ಮೇಲೆ ಆಗಿದೆ. ಹೌದು.
ಇನ್ನು ಅಂದ್ರೆ ನಾವು ನೋಡ್ಬೇಕಾಗಿರುವಂತ ಸಾಕಷ್ಟು ಅದಾವ್ರ. ಆರು ಕರೇಜ್
ಆರವ, ಎರಡ್ ಮೇಲೆ ಕೆಲಸ ಆಗಿದ್ದದ ಅದಕ್ಕೆ. ಎರಡನೇದ್ರ ಮೇಲೆ ಇಷ್ಟು ಕಂಪ್ಲೀಟ್ ಆಗಿ ಕೆಲಸ ಆಗಿಲ್ಲ. ಯಾಕಂದ್ರೆ ನಾನು ಅಂದಂಗ ಮಳೆ ಜಾಸ್ತಿ ಬಂತು, ಕೆಲಸ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಆಮೇಲೆ ನೀರು ಎಂದು ಕಡಿಮೆನೇ ಆಗಿಲ್ಲ ಮತ್ತೆ. ಸೊ ಒಳಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಇಂಪಾಸಿಬಲ್ ಅದ ಈಗ ಸರ್.
ಕರೇಜ್ ಅಂತ ಏನದಲ್ಲ, ಬಾವಿಗಳು ಇದೆಯಲ್ಲ, ಈ ಬಾವಿಗಳ ನಾವು ಇದು ಮಾಡಿ ಸರ್ಚ್ ಮಾಡಿ ಇಲ್ಲಿ ಅದು ಹುಡುಕಿ ತೆಗೆದೇವೆ ಇಲ್ಲಿ.
ಅಂದ್ರೆ ಈಗ ಕರೇಜ್ ಏನದಲ್ಲ, ನನಗ 50 ಫೀಟಿಗೆ ಒಂದು ಏನೋ ಓಪನ್ ಬಾವಿ ಅದಾವ ಅಂತ ಹೇಳಿದ್ರಿ.
ಹಾ, ರೈಟ್ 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 ರೈಟ್.
ಅದು ಇದೆ ಏನ್ ಸರ್?
ಸರ್ ಅದು ಇದೆ. ಫಸ್ಟ್ ಅದು ಬಾವಿ ನಿಮ್ಗೆ ತೋರಿಸಿದೇವಲ್ಲ, ಅದು ಫಸ್ಟ್ ಬಾವಿ, ಇದು ಸೆಕೆಂಡ್ ಬಾವಿ. ಇಂಥ ಬಾವಿಗಳು ಟೋಟಲ್ 36 ಬಾವಿಗಳಿದೆ ಅಂತ ಹೇಳಿದ್ದಾರೆ. ಆ 36 ಬಾವಿದಲ್ಲಿ ನಾವು ಸರ್ಚ್ ಮಾಡಿ ಒಳಗಿನ ಒಳಗೆ ನಮ್ಗೆ ಸಿಕ್ಕವ್ರಿ. ಮ್ಯಾಲ್ ಬಂದು ನಮ್ ಮೆಜರ್ಮೆಂಟ್ ಮಾಡಿಲ್ಲ. ನಾವ್ ಹೆಂಗ್ ಅಗಳುತ್ತಾ ಹೋಗುತ್ತಾ ಹೋಗ್ತಾ ಇದ್ದೇವಲ್ಲ, ಆ ಟೈಮಿನ ನಮ್ಗೆ ಇವು ಸಿಕ್ಕಿಂದು.
ಅಂದ್ರೆ ಸುರುದಾಗ ನಿಮ್ಗೆ ಇಲ್ಲಿ ಬಾವಿಗಳು ಅದಾವ ಅಂತ ಗೊತ್ತಾಗಿಲ್ರಿ
ಸರ್? ಗೊತ್ತಾಗಿಲ್ಲ. ಫಸ್ಟ್ ನಾವು ಇದು ಏನೋ ಇದು ಬಾವಿ ತೆಗೆದಿವಲ್ರಿ, ಈ ಬಾವಿ ತೆಗಿತಾ ತೆಗಿತಾ ನಾವು ಹುಡುಕಿ ಸರ್?
ಅಂದ್ರೆ ಒಳಗಿಂದ ಹೋಗಿರಿ
ಒಳಗಿಂದ ಹೋಗಿದೇವ್ರಿ. ಈ ಒಳಗಿಂದ ಹೋಗ್ತಿಗೆ ನಾವು ನಮಗೊಂದು 7ನೇ ಬಾವಿ 8ನೇ ಬಾವಿ ತನಕ ನಮ್ಗೆ ಸಿಕ್ಕಿದೆವು, ತೊಂದರೆ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಒಳಗ ಇದು ಕಸ ಅದು ಬಿದ್ದಿತ್ತು. ಈಗ ಮುಂದೆ ಬರ್ತೀವಲ್ಲ, ನಮ್ದು ವರ್ಕ್ಶಾಪ್ ಆಗ್ತದ ಬಸ್ ಡಿಪು. ಆ ಬಸ್ ಡಿಪುನಲ್ಲಿ ಎಲ್ಲ ಪೂರ ಅವ್ರು ಮುಚ್ಚಿ ಬಿಟ್ಟಿದ್ರು. ಆ ಮುಚ್ಚಿ ಡಿಪು ಬಿಟ್ಟಿದಾಗ ಎಲ್ಲ ಸರ್ಚ್ ಮಾಡ್ದೆವು, ಟೋಟಲಿ ಏನು ಗೊತ್ತಾಗಿಲ್ಲ. ಅದಕ್ಕೆ ಹಂಗೆ ಕೆರ್ಕೋತ ಕೆರ್ಕೋತ ಹೋದ್ರೆ ಅದಕ್ಕೊಂದು ಹಿಂಗೆ ಬಾವಿ ಟೈಪ್ ಹಿಂಗೆ ಮ್ಯಾಲ್ ಬಂತು.
ಮ್ಯಾಗ ಓಪನ್
ಓಪನ್ ಹಿಂಗೆ ಇರ್ತಲ್ಲ, ರೌಂಡ್ ಇರ್ತಲ್ಲ, ಆ ರೌಂಡ್ ತೆಗ್ದೈತ ನಮ್ ಒಳಗಿನ ಮೆಜರ್ಮೆಂಟ್ ಮಾಡಿ ಮತ್ತೆ ಹೊರಗೆ ಮಾಡಿದೆವು.
ಹೌದ್ರಿ. ಅಂದ್ರೆ ಎಷ್ಟು ಡಿಸ್ಟೆನ್ಸ್ ಅದ?
ಇದಕ್ಕೆ ಎಷ್ಟು ಡಿಸ್ಟೆನ್ಸ್ ಅದ?
ಎರಡು ನಡ್ಬರ್ಕ,
ಎರಡು ನಡ್ಬರ್ಕ ಇದಕ್ಕೆ ಅದಕ್ಕೆ ಎಷ್ಟು ಡಿಸ್ಟೆನ್ಸ್ ಅದ ಅಂತೇಳಿ ಮ್ಯಾಪ್ ಮಾಡಿ ನಾವು ಇದಕ್ಕೆ ಹಿಂಗೆ ಕಂಟಿನ್ಯೂ. ವಿನಯ್ ಮಳಿಗೆ ಅವ್ರು ಟೋಟಲಿ ಸರ್ವೆ ಮಾಡ್ರ ಇಲ್ಲೇ ಹಿಡಿದುಕೊಂಡು ಮದರ್ ವೆಲ್ ತನಕ 36 ಬಾವಿಗಳು ಅಂತಾರೆ.
36 ಓಪನ್ ಬಾವಿಗಳು
ಇಲ್ಲ, ಓಪನ್ ಬಾವಿಗಳೆಲ್ಲ ಟೋಟಲ್ ಹೆಂಗ ಎಷ್ಟಿಷ್ಟಿಗೆ ಒಂದು ಹಿಂಗೆ ಇದ್ದಿನ ಅಂತ ಹೇಳಿ. ಈ 36 ಬಾವಿದಾಗ ನಾವು 22 ಬಾವಿಗಳು ತೆಗ್ದೇವಿ.
ತೆಗ್ದಿರಿ. ಇನ್ನ ಉಳದ ತೆಗಿಬೇಕು.
ಇನ್ನ ತೆಗಿಬೇಕು. ಮಳಿ ಬಂತಲ್ಲ, ಮಳಿ ಬಂತು ನಮ್ಮ ತಿವಾರಿ ಸರ್ ಇದ್ರಲ್ಲ, ಆ ಟೈಮಿನಾಗ ಇವ್ ಕೆಲಸ ಆಗ್ಯದ. ಅವ್ರ ಇದತ್ತಿಗೆ ಇದು ಹೊಲಿಗೆ ಇದಾಗಿ ಬಿಟ್ಟಿದೆ,
ಅಲ್ಲಿಗೆ ಸ್ಟಾಪ್ ಆಗ್ಯದ. ಈ ಪ್ರೆಸೆಂಟ್ ಅಂದ್ರೆ ಕೆಲಸ ಸ್ಟಾಪ್ ಆದ್ರಿ ಈಗ ಸದ್ಯ.
ಹೌದೌದು.
ಇನ್ನ ನೋಡ್ಬೋದ್ರ ಸರ್ ನಾವು?
ಸರ್ ಏನ ಬಾವಿಗಳು ತೋರಿಸ್ತೀನಿ ನಾನು.
ಸರಿ.
ಇದು ಒಂದು ಕಲ್ತ್ರೆ ಬಾವಿಗಳು ತೋರಿಸಿ.
ಈಗ ಅಂದ್ರೆ ಇಲ್ಲೇ ಸಮೀಪ ಆಗ್ತದೆ
ಸರ್. ಇಲ್ಲೇ ಇದೇ ಬಾವಿಗಳು ಸರ್, ಇಷ್ಟೇ ಸೇಮ್. ಇದು ಒಂದು ಬಾವಿಲಿಂದ ಒಂದು ಇಷ್ಟು ಕಿಲೋಮೀಟರ್, ಜಾಸ್ತಿ ಏನಿಲ್ಲ. ಸೇಮ್ ಅವರು ಎಕ್ಸಾಕ್ಟ್ ಮಾಡಿದ್ದಾರೆ.
ಕರೆಕ್ಟ್ ಎಕ್ಸಾಕ್ಟ್.
ಕರೆಕ್ಟ್ ಎಕ್ಸಾಕ್ಟ್ ಮಾಡಿದ್ದಾರೆ.
ಹಾ ಹಾ ಹಾ
ಹಾ, ಹಿಂಗೆ ಥೋಡೆ ಹಿಂದ ಥೋಡೆ ಮುಂದ ಏನು ಮಾಡಿಲ್ಲ, ಸೇಮ್. ಸರ್ ಇಲ್ಲೊಂದು ಬಾವಿ ಇದೆ ನೋಡ್ರಿ. ಈಗ ಆ ಬಾವಿಗೆ ಆ ಬಾವಿಗೆ ಈ ಬಾವಿಗೆ ಸೇಮ್ ಇದು ಸರ್ ಅಷ್ಟೇ ಅಷ್ಟೇ ಸರ್.
ಡಿಸ್ಟೆನ್ಸ್ ಅಷ್ಟೇ ಅದೇನು? ಓಹೋ.
ಸರ್ ಇದು ತೆಗಿನ ಹೊತ್ತಿನಾಗ ಬಿ, ಇದು ತೆಗಿನ ಹೊತ್ತಾಗ ಬಿ ಎರಡು ಹಾವುಗಳಿದ್ದು, ಆ ಹಾವುಗಳು ಬಿ ಅವಕ್ಕೆ ನಾ ಯಾವ ಪ್ರಾಣಿಗಳು ಏನು ಮಾಡಿಲ್ಲ.
ಫೋನ್
ಪ್ರಾಣ ಹಿಂಸೆ ಮಾಡ್ಲಾರ್ದೇನೆ ಈಗ ನಾವು ನೋಡ್ಲತ್ತೀವಲ್ರಿ ನೀರ.
ಕೆಲಸ ಮಾಡಿದ್ರು ಪ್ರಾಣ. ಹೌದು.
ಸಮತಟ್ಟಾಗಿ ನಿಂತವ್ರಿ.
ಸರ್ ನಿಂತ ಸರ್ ಆಗ್ಲತ್ತವ್ರಿ.
ಫ್ಲೋ ಆಗ್ಲತ್ತಿಲ್ಲಲ್ರಿ? ಅಂದ್ರೆ ಕೆಳಗ ಆಗ್ಲತ್ತ ನಮಗ್ ಕಾಣ್ಲತ್ತಿಲ್ಲ.
ಸರ್, ನಾ
ಡೀಪ್ ಅದ ನೀರದು, ಕೆಳಗಡೆ ಫ್ಲೋ ಅದ ಸರ್.
ಸರ್ ನಾ ನಿಮ್ಗೆ
ಹೌದ್ರಿ, ನಮಗ್ ಕಾಣ್ಲತ್ತಿಲ್ಲ ಅಂದ್ರಿ.
ಸರ್ ನಾ ನಿಮ್ಗೆ ಹೇಳ್ದಲ್ರಿ, ನೀರ್ ಹೆಂಗದ ಹಿಂಗಿವ.
ಓಹೋ.
ಈ ಕಡೆ ಸ್ವಲ್ಪ ಇದೆ, ಆ ಸ್ವಲ್ಪ ಹರಿದ ಹಣ್ಣಿಗೆ ಬರೋದು.
ಅದ್ರ ಮ್ಯಾಗಿಂದ ಇದು
ಕೆಳಗಡೆ.
ಈಗ ಹರಿಯೋದು ಸರ್. ಹಂಗ ಸ್ವಲ್ಪ ಮಾಡಿದ್ರೆ ಏನಿರ್ತಿಲ್ಲ.
ಹೌದ್ರಿ, ನಿಂದಿರ್ತಿದಿಲ್ಲ ನೀರ್.
ಕೊಚ್ಕೊಂಡ್ ಹೋಯ್ತಿತ್ತ ಕಡೆ.
ಇರ್ತಿದಲ್ಲ ಸರ್. ಇದು ಸ್ಲೂಪ್ ಹಿಂಗಿಲ್ಲ ಸರ್, ಹರಿಯಕ್ಕೆ ಸ್ಲೂಪ್.
ಹಾ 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 ಹಂಗಿದೆ.
ನಿಂತೈತೆ, ಅದು ಕೆಳಗಡೆಯಿಂದ ಹೋಗ್ತಾ ಇರುತ್ತೆ.
ಹೋಗ್ತಾ ಇರೋದು.
ಹಿಂಗಿದೆ ಸರ್.
ಹೌದ್ರಿ.
ಹಾ.
ಏನೇ ಜಾಸ್ತಿ ನೀರ್ ಆಗ್ತಾವ ಅವು ಅಷ್ಟೇ ಹೋಗ್ತಾವ.
ಅವಷ್ಟು ಹಾ ಸುಲು ಸುಲು ಹೋಗುತ್ತಿದ್ದೆ.
ನೀರೇ ಇರ್ತಿಲ್ಲ ಸರ್, ಒಂದೇ ದಿವಸ ಹರಿದೇ ಹೋಗ್ಬಿಡ್ತದೆ.
ಸರ್. ಕೊಚ್ಕೊಂಡ್ ಹೋಗ್ತಿತ್ತು ಎಲ್ಲ ಕಡೆ. ಹಾ ರೀ, ಅಸಲು ಹಿಂಗ್ ಮಾಡಿದಾರ ಆ ಟೈಮಿನಾಗ ಸರ್. ಮತ್ತೆ ಹಿಂಗೆ ಮುಂದೆ ಬಾವಿಗಳು ಸೇಮ್ ಹಿಂಗೆ ಬಾವಿಗಳು ಇದ್ದೇವೆ.
ಇದೇ ಕಂಟಿನ್ಯೂ.
ಹಿಂದೆ ಕಂಟಿನ್ಯೂ. ನಾವು ಟೋಟಲಿ 23 ಬಾವಿಗಳು ಓಪನ್ ಮಾಡಿ ಒಳಗೆ ನಡ್ಕೊಂಡು ಹೋಗ್ಕೊಂಡು ಮಾಡಿದ್ದೇವೆ. ಮತ್ತೆ ಅದೇ ಇನ್ನೊಂದು 12ನೇ ಬಾವಿಯಲ್ಲಿ ಅಲ್ಲಿ ಜಂಕ್ಷನ್ ಇದೆ. ಈ ಕಡೆ ಒಂದು ಮತ್ತೆ ಈ ಕಡೆ ಒಂದು ಕೆರಿಮಳ ಅಂತ ಹೇಳಿದಾರಲ್ಲ ಸರ್ ಅವ್ರು.
ಹೌದ್ರಿ.
ವಿನಯ್ ಮಳಿಗೆ ಅವ್ರು. ಆ ಕಡೆ ಮತ್ತೆ ಆ ಕಡೆ ಬಾವಿಗಳಿದೆ. ಆ ಬಾವಿಗಳು ಒಂದು ಎರಡು ತೆಗೆದಿದ್ದೀವಿ.
ಅಲ್ಲಿ ಎರಡು ತೆಗ್ದಿರಿ?
ಅಲ್ಲಿ ಎರಡು ತೆಗೆದೆವು. ಈ ಕಡೆ 23 ತೆಗೆದೆವು, ಈ ಕಡೆ ಎರಡು ತೆಗೆದೆವು. ಅಲ್ಲಿ ಜಂಕ್ಷನ್ ಅದಾವು.
ಟೋಟಲಿ ಅಂದ್ರೆ 25 ಬಾವಿಗಳು ಓಪನ್ ಮಾಡಿ.
ಓಪನ್ ಮಾಡಿದ್ವಿ. ಫಸ್ಟ್ ಏನ್ ಮೌತ್ ನೋಡಲ್ಲಿ.
ಹಾ ಸರ್.
ಆ ಮೌತ್ ಹಿಡ್ಕೊಂಡು ಇಲ್ಲಿ ತನಕ 1 ಕಿಲೋಮೀಟರ್ ಅಂತ ಹೇಳಿದಾರಲ್ಲ.
ಟೋಟಲ್ ಡಿಸ್ಟೆನ್ಸ್ 1 ಕಿಲೋಮೀಟರ್ ಆಗ್ತದ್ರಿ.
1 ಕಿಲೋಮೀಟರ್ ಆಗ್ಬೇಕು.
ಇಲ್ಲಿಂದ ಅಲ್ಲಿಗೆ ರೀ?
ಇಲ್ಲಿಂದ ಅಲ್ಲಿಗೆ 1 ಕಿಲೋ ಜಾಸ್ತಿ ಆಗ್ಬೋದು.
1 ಕಿಲೋಮೀಟರ್ಕಿಂತ ಹೆಚ್ಚಿಗೆ.
ಹೆಚ್ಚಾಗ್ಬೋದು. ಅಂದ್ರೆ ಇಲ್ಲಿಗೆ ವೆಸ್ಟ್ ಒಂದು ಎರಡು ಬಾವಿಗಳು ಭೇಟಿ.
ಇದೇನ್ ಈಗ ಉಪಯೋಗ ಮಾಡುವಂತ ಬಾವಿ ಏನ್ರಿ ಇದು?
ಸರ್ ಇದು ಉಪಯೋಗ ಮಾಡ್ತಾರೆ ರೈತರಿಗೆ. ಇದು ರೈತರಿಗೆ ಕಬ್ಬು, ತೊಗರಿ ಬೆಳೆ ಯಾಕಂದ್ರೆ ಜಾಸ್ತಿ ಕಬ್ಬು, ಆಲೂ.
ಯೂಸ್ ಮಾಡ್ಕೋತಾರೆ ಅವರು.
ಸರ್, ಇದೇನು ನೀರು ಜಾಸ್ತಿ ಕಾಣ್ಲತ್ತವಲ್ರಿ ಇಲ್ಲಿ ನಮಗೆ?
ಅಂತಂದ್ರೆ ಇದು 12ನೇ 13ನೇ ಇದು.
ಹಾಂ ರೀ.
ಇದು
19ನೇ ಬಾವಿ ಇದು.
19.
23, 22 ಅಲ್ಲ?
ಮುಂದೆ,
22ನೇ ಬಾವಿ ಅಂತಂದ್ರೆ ಮೌತ್ ಸ್ಟಾರ್ಟ್ ಅಂದ್ರೆ ನಿಮ್ಗೆ ಇದೇ ಫಸ್ಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅಲ್ಲಿ ಫಸ್ಟ್ ಇಲ್ಲಿ ಮಾಡಿದ್ರೆ ಅಂತ.
ಹೌದ್ರಿ.
ಅಲ್ಲಿಂದ ಮಾಡ್ಕೊಂಡ್ ಬಂದ್ರೆ ಇದು ಒಂದು ವೆಂಟು, ಇದು ಒಂದು ಮಧ್ಯದಲ್ಲಿ ಇದೊಂದು ವೆಂಟು.
ಇಲ್ಲಿಗೆ
ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಅಲ್ಲಿಂದ ಇನ್ನು 4-5 ಬಾವಿ ಇದೆ ಅಂತ ಹೇಳಿ.
ಹೌದು.
ಸೊ ಇದು 4ನೇ ಇದೆ, 5ನೇ ಬಾವಿ ಇದು. ಸೊ ನೀರ್ ಅಲ್ಲಿಗೆ ಹೆಂಗಿರ್ಬೇಕು ಸರ್, ನೀರ್ ತಳಕೆ ಇರುತ್ತೆ, ಮೇಲೇನೆ ಇರುತ್ತೆ ನೀರು. ಯಾಕಂದ್ರೆ ನೀರ್ ಮೇಲೆ ಗುಡ್ಡ ಅಂದ್ರೆ ನೀರ್ ಅಲ್ಲಿಗೆ ಹೋಗಿ ಸೇರ್ತಾ ಇದೆ.
ಹೌದೌದು.
ನೆಲ ಲೆವೆಲ್ ನೀರ್ ಸೇರ್ತಾ ಇದೆ. ಸೊ ಆ ಬಾವಿ ಕಡಿದ್ರು ಅವರು. ಸೊ ಆ ಬಾವಿಲಿ ಪೂರ್ತಿ ನೀರು ಪೂರ್ತಿ ಫುಲ್ ಇರುತ್ತೆ, ಬರ್ತಾ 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 ಕಡಿಮೆ ಆಗ್ತಾ ಬರುತ್ತಲ್ಲ ಸರ್.
ಫುಲ್ ಅದಾವ್ರಿ. ಈಗ ಅಂದ್ರೆ ಇದು ನಾವು ಅದು ಅಲ್ಲಿ ಸ್ಟಾರ್ಟಿಂಗ್ ಒಳಗೆ ನೋಡೋದಕ್ಕಿಂತ ಡಿಫ್ರೆನ್ಸ್ ಏನ್ ಅನಿಸ್ಲತ್ತಂದ್ರೆ ಜಾಸ್ತಿ ಹೈಟಿಗೆ ನೀರ್ ಅದಾವ ಅಂತ.
ಹೈಟ್ ನೀರು, ಹೈಟ್
ಡೆಪ್ತ್ ಅಷ್ಟೇ ಇದೆ, ಡೆಪ್ತ್ ಸೇಮ್ ಇರುತ್ತೆ.
ಡೆಪ್ತ್ ಸೇಮ್ ಅದ,
ಬಟ್ ನೀರ್ ಜಾಸ್ತಿ ಹಾಕಿರುತ್ತೆ ಅಂದ್ರೆ ಇಲ್ಲಿನೇ ಇನ್ನು ಕೆಳಗಡೆ ಬಂದು ಸೇರ್ತಾ ಇದಲ್ಲ ನೀರು, ಮೇಲೆಯಿಂದ ಬಂದು ಮೇಲೆಯಿಂದ ಬಂದು ಜಾನಿ ಕೆಳಗಡೆ ಸೇರ್ತಾ ಐತೆ. ಆ ಬಾವಿಯಿಂದ ಹಿಂಗ್ ಹೋಗ್ತಾ ಇರ್ಬೇಕಾದ್ರೆ ಅದ್ರ ಲೆವೆಲ್ಗೆ ನೀರ್ ಇರ್ಬೇಕಲ್ಲ ಸರ್ ಇದು.
ಸರ್ ಇದು ಮೌತ್ ಮಾರಿ ಅದಲ್ರಿ, ಮೇಲ್ಗಡೆ ಇದೆ, ಅಲ್ಲಿ ಕೆಳಗಡೆ ಇದೆ.
ಹೌದ್ರಿ, ಅಲ್ಲಿ ಕೆಳಗದ, ಕೆಳಗದ, ಇದು ಪೂರ್ತಿ ಅಂದ್ರೆ ನಮಗ ನೀರ್ ಮ್ಯಾಗ ಕಾಣ್ಲತ್ತವಲ್ರಿ, ಹಂಗಾಗಿ
ಕೆಳಗದೆ, ಇಲ್ಲಿ ಮ್ಯಾಲದ. ಇಲ್ಲಿ
ಸುರಂಗ್ ಡೆಪ್ತ್ 60 ಫೀಟ್ ಕೆಳಗಡೆ ಐತೆ.
ಇಲ್ಲ, ಮ್ಯಾಲ ಮ್ಯಾಲ ಅದ ರೀ
ಸರ್. ಈಗ ನಾವು ನೋಡೋದು ನೀರ್ ಕೆಳಗ್ ಫ್ಲೋ ಅಲತ್ತವೇನ್?
ಕೆಳಗ್ ಸರ್, ಅದ್ರ ಇಲ್ಲಿ ಮೌತ್ ಹಂಗೆ ಹಾ, ಫ್ಲೋ ಆಗ್ಲತ್ತವ ಸರ್, ಫ್ಲೋ ಆಗ್ಲತ್ತವ.
ಫ್ಲೋ ಅಲತ್ತವ. ಎಷ್ಟ್ ಅದ್ಭುತ ನೋಡ್ರಿ, ನಾವು ಮ್ಯಾಗ ನೋಡಿದ್ರ ನಮ್ಗ ಸರಿಗ್ ನಿಂತಾವ್ ಸಮತಟ್ಟಾಗಿ, ಬಟ್ ಕೆಳಗ್ ಫ್ಲೋ ಅಲತ್ತವ.
ಫ್ಲೋ ಆಗ್ಲತ್ತವ, ಫ್ಲೋ ಆಗ್ಲತ್ತವ.
ಗ್ರೌಂಡ್ ಲೆವೆಲ್ ನಿಂತಿದೆ ಅಲ್ಲ ಸರ್, ಮೇಲೆ ನಿಂತಿದೆ, ಕೆಳಗಡೆ ಹೋಗ್ತಾರೆ
ಸರ್. ನೀರ್ ಹೋಗ್ತಾ ಇದೆ ನಿಮ್ಗೆ ಹೇಳ್ದಲ್ರಿ, ಸ್ಲೋ ಆಗಿ ಹೋಗ, ಒಮ್ಮೆ ಹೋಗ್ಬಾರ್ದು.
ಹೌದ್ರಿ, ಅವ್ರ ಅಂದ್ರಲ್ಲ ಎಕ್ಸೆಸ್ ಆಗಿರ್ತಕ್ಕಂಥ ನೀರು ಫ್ಲೋ
ಆಗ್ತಾ ಇರ್ಬೇಕು.
ಸ್ನೇಹಿತರೆ ನೋಡ್ರಿ, ರೈತರಿಗೆ ಈಗ ಉಪಯೋಗ ಆಗ್ಲತ್ತ ಇದು. ಈ ನೀರು, ಇದೇ ನೀರು ಹೊಲಕ್ಕೆಲ್ಲ ಬಳಸ್ತಾರ, ಏನು ಬೆಳೆ ಬೆಳಿಲಕ್ಕಾಗಲಿ ಅಥವಾ ಎದಕ್ಕೆ ಬೇಕಾದ್ರೂ. ಸೊ ಇನ್ನೊಂದು ಏನಂತಂದ್ರೆ ಈ ಕರೇಜ್ ಹಿಂದೆ ಒಂದು ಇತಿಹಾಸ ಅದ ಸರ್. ನೀವು ಹೇಳ್ತಿದ್ರಿ ಈ ಕರೇಜ್ ಹಿಂದೆ ಒಂದು ಇತಿಹಾಸ ಅದಂತ. ಸೊ ಈ ಬಹಮನಿ ಟೈಮ್ ಒಳಗೆ ಈ ಕರೇಜ್ ಹೆಂಗೆ ರೆಡಿ ಮಾಡಿದ್ರು ಸರ್, ಯಾವ ಒಂದು ಉದ್ದೇಶಕ್ಕಾಗಿ ಮಾಡಿದ್ರು, ಹೆಂಗೆ ಮಾಡಿದ್ರು ಸರ್ ಅದು? ಹಾಂ,
ಅದು ನಮ್ದು ಹಳೆ ಸಿಟಿ ಅದ ನೋಡ್ರಿ, ಕೋಟೆ ಬಾಜು ಎಲ್ಲ ರೆಸಿಡೆನ್ಸ್ ಇತ್ತು.
ಹೌದ್ರಿ.
ಈಗ ಅದು ಫುಲ್ ಪ್ಯಾಕ್ ಆಯ್ತು, ಪಾಪ್ಯುಲೇಷನ್ ಗ್ರೋತ್ ಆಯ್ತು, ಮತ್ತು ಹೊಸ ಒಂದು ಸೆಟಲ್ಮೆಂಟ್ ಮಾಡ್ಬೇಕಲ್ಲ.
ಹಾಂ ಹಾಂ, ಹೌದ್ರಿ.
ಸೊ ನೌಬಾದಿಗೆ ಬಂದ್ರು, ಈ ಏರಿಯಾ ಸರ್ವೆ ಮಾಡಿ ಇಲ್ಲಿ ಒಂದು ಸೆಟಲ್ಮೆಂಟ್ ಮಾಡಮ್. ನೌಬಾದ್ ಅಂದ್ರೆ ನಯಾಬಾದ್, ನಯಾ ಅಂದ್ರೆ ಹೊಸದು, ಬಾದ್ ಅಂದ್ರೆ ಸೆಟಲ್ಮೆಂಟ್.
ಸೆಟಲ್ಮೆಂಟ್
ಅಂದ್ರೆ ಕಾಲೋನಿ, ಕಮ್ಯುನಿಟಿ, ಜನ ಇರೋಕೆ ಒಂದು ಸೆಟಲ್ಮೆಂಟ್ ಏರಿಯಾ ಮಾಡ್ದಂಗೆ. ಸೊ ಈಗ ಸೆಟಲ್ಮೆಂಟ್ ಇರ್ಬೇಕಂದ್ರೆ ನೀರಿನ ವ್ಯವಸ್ಥೆ ಬೇಕು.
ವ್ಯವಸ್ಥೆ ಬೇಕು.
ಹೌದ್ರಿ.
ಸೊ ಆ ಸೆಟಲ್ಮೆಂಟ್, ಹೊಸ ಸೆಟಲ್ಮೆಂಟ್ ಮಾಡಕ್ಕೆ ನೀರ್ ವ್ಯವಸ್ಥೆ ಇದು ಸುರಂಗ್ ಕರೇಜ್ ಅಂತ ಮಾಡಿದ್ರು.
ನೀರಲ್ಲಿ ಹೋಯ್ತಾರೆ, ನೀರ್ ಬೇಕಲ್ಲ ರಾಜ್ಯಕ್ಕೆ ರೀ.
ಅಲ್ಲಿನ ಜನಕ್ಕೆ ನೀರ್ ಬರ್ಬೇಕು, ಸರ್ಕಾರ ವ್ಯವಸ್ಥೆ ಮಾಡ್ಬೇಕಲ್ಲ, ರಾಜಾಗಿ ಅಲ್ಲಿ ಜನ ಇರ್ತಾರಂದ್ರೆ ಅವ್ರಿಗೆ ನೀರಿನ ಪ್ರಾಬ್ಲಮ್ ಆಗ್ಬಾರ್ದಲ್ಲ, ಅವ್ರಿಗೂ ನೀರಿನ ವ್ಯವಸ್ಥೆ ಬೇಕಲ್ಲ ಅಂತ ವಿಚಾರ ಮಾಡಿ ಇರಾನಿಂದ ಇಂಜಿನಿಯರ್ಸಿಗೆ ಮಾತಾಡಿಸಿ ಇದು ಮಾಡಿದ್ರೆ ಅವ್ರು ಬಂದು ಪ್ಲಾನ್ ನೋಡಿದ್ರೆ ಅವ್ರು ಬಂದು ಇದು ಮಾಡ್ಕೊಟ್ಟಿದ್ರಕ್ಕೆ ಇಲ್ಲಿಂದ ನೀರು ಅಲ್ಲಿ ತನಕ ಬರ್ಬೇಕಪ್ಪ ಅಂತ ಮಾಡ್ಕೊಟ್ಟಿದ್ರು
ಸರ್. ಜನ ಇಲ್ಲ ವಾಸಸರಿಗೆ ನೀರು ಯೂಸ್ ಕಡಿಮೆ ಬರಬಾರ್ದು.
ನೀರು
ಸರ್, ಇನ್ನೊಂದು ಹೇಳಿದ್ರಿ, ಇಲ್ಲಿಂದ ಸಾಯಿಲ್ ಏನದಲ್ಲ, ಈ ಮಣ್ಣು ನಾವು ಈ ಕರೇಜ್ ಅಗಿಯುವಾಗ ಆ ಮಣ್ಣು ಕೆಳಗೆ ಬೀಳ್ತಿದಿಲ್ಲೇನ್ರಿ?
ಸರ್, ಬಿದ್ದಿಲ್ಲ ಸರ್, ಬಿದ್ದಿಲ್ಲ
ಲ್ಯಾಟರೈಟ್ ಸಾಯಿಲ್ ಅಂದ್ರೆ ಗಟ್ಟಿಯಾಗಿರುತ್ತೆ ಸರ್ ಆ ಸಾಯಿಲ್.
ಸರ್, ಇದೇ ಕಲ್ಲು ರೀ, ಕರೆ ಈ ಕೆಂಪು ಕಲ್ಲು ಇದ್ದಂಗೆ.
ಮಣ್ಣು ಬರಲ್ಲ.
ಇದೇ ಕಲ್ಲು.
ಕಲ್ಲು
ಈ ತರ.
ಇದೇ ಕಲ್ಲು, ಇದೇ ಕಲ್ಲು, ಇದೇ ಕಲ್ಲು, ಇದೇ ಕಲ್ಲು.
ಸೊ ಕೆತ್ತ ಇರ್ಬೇಕಾದ್ರೆ ಮಣ್ಣಿರಲ್ಲ, ಅದು ಕಲ್ಲು ಇರುತ್ತೆ. ಅದು ಕಲ್ಲಿಗೆ ಕೆತ್ತಬೇಕಾದ್ರೆ ದೊಡ್ಡ ಕಲ್ಲಲ್ಲಿ ಕೆತ್ತಬೇಕಾದ್ರೆ ಬೀಳೋದಿಲ್ಲ ಅದು. ಸುರಂಗ ಮಾಡ್ಬೇಕಾದ್ರೆ ಮಣ್ಣು ಇರ್ತಿತ್ತಂದ್ರೆ ಇಷ್ಟು ದೊಡ್ಡ ಸುರಂಗ ಇಷ್ಟು ವರ್ಷ ಇರ್ತಿರ್ಲಿಲ್ಲ. ಲ್ಯಾಟರೈಟ್ ಸಾಯಿಲ್ ಇದ್ದಿಗೋಸ್ಕರ ಅದು ಅಷ್ಟು ಕೆತ್ತಕ್ಕೆ
ಅದಕ್ಕೆ ಏನಾಗಿಲ್ಲ.
ಕಲ್ಲು ಕೆತ್ತ ಬಂದಿದ್ದಾರೆ ಸರ್, ಮಣ್ಣು ಕೆದರ್ತಾ ಬರ್ಲಿಲ್ಲ. ಸುರಂಗ ಮಾಡ್ಬೇಕಾದ್ರೆ ಕಲ್ಲಿ ಕೆತ್ಕೊತ ಸುರಂಗ ಮಾಡ್ತಾರೆ.
ಸರ್, ಲಾಸ್ಟ್
ಬಿಜಾಪುರದಾಗ ಮಣ್ಣು ಅದ, ಅದಕ್ಕೆ ಅವ್ರು ಕಟ್ಟಾರ ಅದು ಕಲ್ಲು.
ಹೌದು,
ಗೋಡಿ ಕಟ್ಟಿ ಟನಲ್ ಕಟ್ಟಿ.
ಸರ್. ಸರ್, ನಾವು ಕೆಲಸ 200 ಕೆಲಸ ಮಾಡೋ ಹೊತ್ತಿನಾಗ ಒಂದ್ ವೇಳೆ ಬೀಳ್ತದ, ನಾವು ಯಾರು ಹೊರಗೆ ಬರ್ತಿಲ್ಲ.
ಹಾಂ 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 ಹಾಂ
ಬೀಳೋ ಥರ ಇರ್ತಿತ್ತು ನಮಗೂ.
ಒಬ್ಬರು ನಾವು ಹೊರಗೆ ಬರ್ತಿಲ್ಲ. ಒಲೆ ಮಾಡ್ಸ್ಕೊತಿದ್ದು ಹುಡುಕ್ತೀವಿ. ನಮ್ಗೆ ಯಾರಿಗೆ ಏನಾಗಿಲ್ಲ.
ಒಟ್ಟ
ಒಟ್ಟು ಏನಾಗಿಲ್ಲ. ನಾವು ಕೆಲಸ ಮಾಡ್ದಿದ್ರು ಮ್ಯಾಲೆ ತೆಗೆದ್ರ ಬಿ ಫೀಟಿಗೆ ಒಂದು ಲೈಟ್ ಹಾಕ್ತಿದ್ದೆವು.
ಹಾಂ ಹಾಂ
ಒಳಗೆ ಲೈಟ್ ಬೇಕಿತ್ತು.
ವೈರಿಂಗ್ ಬೇಕಲ್ಲ ಸರ್, ಕರೆಂಟ್ ಬೇಕಲ್ಲ.
ಲೈಟ್ ಇದ್ದೇನೆ ಕೆಲಸ ಮಾಡಿಲ್ಲ.
ಹೌದ್ರಿ.
ಅಷ್ಟು 300 ಫೀಟ್ ವೈರ್ ಹೇಳಿ ಜಗ ಜಗ ನಾವು ಬಲ್ಬ್ ಹಾಕಿ ಹಾಕಿ ಲೈಟ್ ತಗೊಂಡ್ ಮಾಡ್ತಾ ಇರ್ತಿದ್ವಿ ಸರ್.
ಅಂದ್ರೆ ನೀವು ಕೆಲಸ ಮಾಡಾಗ ಕರೆಂಟಿನ ವ್ಯವಸ್ಥೆ ಮಾಡ್ಕೊಂಡೇ ಮಾಡ್ತೀವಿ.
ಸರ್, ಅದೇ ಬೇಕ್ರಿ. ಅಲ್ಲಿ ಮುಂದೆ ಹೋಗ್ಲೇ ಬರ್ತಿಲ್ಲ ನಮಗೆ.
ಹೌದ್ರಿ.
ನಮಗೆ ಅದು ಗೊತ್ತೈತಿಲ್ಲ ನಮ್ಗೆ ಏನದ. ಆ ಲೈಟ್ ನಮ್ಮ ತಲೆ ಮೇಲೆ ಇದ್ರೆ ಕೆಲಸ ಮಾಡೋದು.
ಹಾಂ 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 ಹೌದ್ರಿ.
ಏನ್ ಮಾಡ್ತಿಲ್ಲ.
ಈಗ ಇನ್ನೊಂದು ಏನಂತಂದ್ರೆ ಸರ, ಈ ಬಹಮನಿ ಕಾಲದೊಳಗೆ ಈ ಕರೇಜ್ ಯಾವ ಪ್ಲ್ಯಾನ್ ಮ್ಯಾಗ, ಅಂದ್ರೆ ನೀರು ಇಲ್ಲೇ ಬರ್ತಾವ, ಇದೇ ರೂಟ್ ಒಳಗೆ ಹೋದರೆ ನಮಗೆ ನೀರು ಸಿಗ್ತಾವಂತ ಹೆಂಗೆ ಪ್ಲ್ಯಾನ್ ಮಾಡಿದ್ರು ಅವ್ರು?
ಅದು ಈಗ ಅದು ಇರಾನ್ ಇಂಜಿನಿಯರ್ಸ್ ಇದ್ರಲ್ಲ ಸರ್, ಅವ್ರು ಸರ್ವೆ ಮಾಡಿ ಎಲ್ಲಿ ಜಲ್ಪಿ ಜಾಸ್ತಿ ಸಿಗುತ್ತೆ, ಯಾವ ಪಾಯಿಂಟಲ್ಲಿ ಸಿಗುತ್ತೆ ಅಂತ ನೋಡಿಕೊಂಡು ಅವರು ಇಂಜಿನಿಯರ್ ಸ್ಟ್ರಾಟಜಿ ಯೂಸ್ ಮಾಡಿ, ಸೊ ಬೀದರ್ ಸುತ್ತಮುತ್ತ 5-6 ಕಡೆ ಇದೆ ಅಂತ ಹೇಳಿದ್ರು ಸರ್. ಬೀದರ್ ಸುತ್ತಮುತ್ತ ಎಲ್ಲೆಲ್ಲಿ ನೀರು ಬಂದು ಸೇರ್ಕೊಳ್ಳುತ್ತೆ ಜಾಸ್ತಿ ಅಂತ ಅವ್ರ ಪಾಯಿಂಟ್ ಅವ್ರು ಫೈಂಡ್ ಔಟ್ ಮಾಡಿ, ಸೊ ನಾವು ಈ ಪಾಯಿಂಟಿಗೆ ಮಾಡಿದ್ರೆ ಈ ಪಾಯಿಂಟಿಗೆ ಎಲ್ಲ ನೀರು ಜಾಸ್ತಿ ಬಂದು ಈ ಪಾಯಿಂಟಿಗೆ ಸೇರುತ್ತೆ ಅಂತ ಅವ್ರ ಪಾಯಿಂಟ್ ಫೈಂಡ್ ಔಟ್ ಮಾಡಿದ್ಮೇಲೆ ಅವ್ರ ಪ್ಲಾನ್ ಪ್ರಕಾರ ಈ ಥರ ಕರೇಜ್ ಮೌತ್ ವೆಲ್ ಎಲ್ಲೆಲ್ಲಿ ಇದೆಯಲ್ಲ 6 ಜಾಗ ಅಂತ, ಆ ಥರ ಬೀದರ್ ಸುತ್ತಮುತ್ತ 6 ಜಾಗದ ಮೌತ್ ವೆಲ್ ಮಾಡಿದ್ದಾರೆ ಸರ್ ಅವರು.
ಹಾಂ ಹಾಂ ಈಗ ಮಾಮೂಲಿ ನೋಡೋರಿಗೆ ಇದು ಬಾವಿ ಅದ ಅಂತ ಅನ್ಸಿರ್ಬೇಕು ಸುರುದಾಗ.
ಎಲ್ರಿಗೂ ಅದೇ ಅನ್ಸುತ್ತೆ ಸರ್, ಬಾವಿನೇ ಅಂತಾರೆ ಅದಕ್ಕೆ. ಇದು ಆಕ್ಚುಲಿ ಕರೇಜ್ ಅವ್ರು ಮಾಡಿದ್ದಾರೆ, ಆ ಸಿಸ್ಟಮ್ ಇಂಜಿನಿಯರ್ ಮಾಡಿದ್ರಲ್ಲ, ಅವ್ರು ಬಾವಿ ಅಂತ ಮಾಡಿಲ್ಲ, ಅವ್ರು ಅದಕ್ಕೆ ಬೆಳಕಂಡಿ, ಕನ್ನಡದಲ್ಲಿ ಬೆಳಕಂಡಿ ಅಂತ, ಬೆಳಕಂಡಿ ಅಂತ.
ಬೆಳಕಿಂಡಿ ಅಂತ.
ಅವರಿಗೆ 300 ಕಿಲೋಮೀಟರ್ 300 ಇದು ಮಾಡ್ಬೇಕಾದ್ರೆ 3 ಕಿಲೋಮೀಟರ್ ಹೋಗ್ಬೇಕಾದ್ರೆ ಸುರಂಗ ಇದಿದ್ರೆ ಅವ್ರಿಗೆ ಸಾಸಾಡಕ್ ಬರ್ತಿರ್ಲಿಲ್ಲ. ಸೊ ಅವ್ರಿಗೆ ಒಂದು ಸಾಸಾಡಕ್ ಬೇಕಲ್ಲ ಅಂತ ಅವ್ರ ಮೇಲೆ ಒಂದು ಬೆಳಕಂಡಿ ಮಾಡ್ಕೊಂಡ್ರು. 50 ಮೀಟರ್ಗೆ ಒಂದೊಂದು ಬೆಳಕಂಡಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ರು ಅವರು. ಸೊ ಅದು ಬೆಳಕಂಡಿ ಆಕ್ಚುಲಿ ನಾವು ಕಾಲಿಂದ ಅದು ಮನೆ ಬಾವಿ ತರ ಕಾಣಿಸುತ್ತೆ ಅದಕ್ಕೋಸ್ಕರ ಬಾವಿಗಳಿದೆ ಬಾವಿಗಳಿದೆ ಅಂತ ಬಾವಿಗೆ ಬರುತ್ತೆ ಅದು. ಆಕ್ಚುಲಿ ನೋಡಿದ್ರೆ ಅವ್ರ ಪ್ರಕಾರ ನೋಡಿದ್ರೆ ಬೆಳಕಂಡಿ ಅದು.
ಇನ್ನೊಂದು, ನೀವು ಕೆಲಸ ಮಾಡಾಗ ನಾ ಕೇಳಿದೆ, ಕೆಲಸ ಮಾಡಕ್ಕೆ ಕ್ರೇನ್ ಬಳಸಿ ನಾವು ಕೆಲಸ ಮಾಡಿದ್ವಿ ಅಂತ, ಅದು ಯಾವ ಥರ ಹೆಂಗೆ ಯೂಸ್ ಮಾಡ್ಕೋತೀವಿ?
ನೋಡಿ ಸರ್, ಅಲ್ಲಿ ಸ್ಟಾರ್ಟಿಂದ ಸ್ಟಾರ್ಟ್ ಆಯ್ತು ನಮ್ದು 3 ಕಿಲೋಮೀಟರ್ ಇದು ಸುರಂಗ. ನಾವು ಅಲ್ಲಿಂದ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ಒಂದು 50 ಮೀಟರ್ ಒಳಗಡೆ ತನಕ ನಾವು ಹೋಗ್ಬೋದು.
ಇನ್ನು 100 ಮೀಟರ್ ಒಳಗಡೆ ಹೋಗ್ಬೋದು. ನಮ್ಗೆ 50 ಮೀಟರ್ ಒಂದು ಬೆಳಕಂಡಿ ಸಿಕ್ತು, ಸರಿನಾ?
ಸಿಕ್ತು.
ಮತ್ತೆ ಇನ್ನೊಂದು 50 ಮೀಟರ್ಗೆ ಬೆಳಕಂಡಿ ಸಿಕ್ತು, 100 ಮೀಟರ್ ಸಿಕ್ತು ಬೆಳಕಂಡಿ. ಇನ್ನೊಂದು 50 ಮೀಟರ್ 150 ಮೀಟರ್ ಆಯ್ತು. ಸೊ 150 ಮೀಟರ್ ನಾವು ಮತ್ತೆ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ ನಾಳೆ ಇವತ್ತು ಸ್ಟಾಪ್ ಮಾಡಿ ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮತ್ತೆ 150 ಕಿಲೋಮೀಟರ್ ನಡ್ಕೊಂಡು ಬರ್ಬೇಕು.
ನಡ್ಕೊಂಡು ಬರ್ಬೇಕು.
ಅಲ್ಲಿಂದ ಸುರಂಗ ಸ್ಟಾರ್ಟ್ ಇಲ್ಲಿಗೆ ಅಲ್ಲಿ ಅದ್ರ ಬದ್ಲಿ ಇಲ್ಲೇ ಬೆಳಕಂಡಿ ಐತಲ್ಲಪ್ಪ ಬಾವಿ.
ಅಂದ್ರೆ ಅಂದಾಜ್ ಮ್ಯಾಗ ನೀವು ಬೆಳಕಂಡಿ ನೆಕ್ಸ್ಟ್ ಆದ ಅಂತ ಹೇಳಿ ಅಂದಾಜ್ ಮ್ಯಾಗ
ಎರಡನೇ ಮೂರನೇ ಬೆಳಕಂಡಿ ಸಿಕ್ಕಿದ ಮೇಲೆ ಅಂದಾಜ್ ಹತ್ತು ಬಿಡ್ತು, ಎವ್ರಿ 50 ಮೀಟರ್ ಒಂದು ಬೆಳಕಂಡಿ ಬರುತ್ತಪ್ಪ ಅಂತ. ಸೊ ಕೆದರ್ಬೇಕಾದ್ರೆ ಮೇಲೆ ನೋಡ್ತಿದ್ದೆ 50 ಮೀಟರ್ ಬಂದ್ಮೇಲೆ ಆ ಸಾಯಿಲ್ ಲೂಸ್ ಇರ್ತಿತ್ತು ಅದು. ಸೊ ಲೂಸ್ ಬರ್ತಾ ಇದೆಯಲ್ಲಪ್ಪ, ಇಲ್ಲೊಂದು ಇರ್ಬೋದಪ್ಪ ಬೆಳಕಂಡಿ ಅಂತ ಗೊತ್ತಾಗ್ತಾ ಇರ್ತಿತ್ತು. ಅದಾದ್ರೆ 50 ಮೀಟರ್ ಒಂದೊಂದು ಇದೆ ಅಂತ ಕ್ಯಾಲ್ಕುಲೇಷನ್ ಹತ್ತಿದ ಮೇಲೆ ಎವ್ರಿ 50 ಮೀಟರ್ ನಾವು ಬೆಳಕಂಡಿ ತೆಗಿತಾನೆ ಹೋಗಿ.
ಅಲ್ಲ, ಸಾಕಷ್ಟು ಪರಿಶ್ರಮದಿಂದ ಈ ಕೆಲಸ ಮಾಡಿದ್ರಿ. ಈಗ ರೈತರಿಗೂ ಇದು ಉಪಯೋಗ ಆಗ್ಲತ್ತಿದ್ದು ಭಾಳ ಖುಷಿ ಕೊಡ್ತದೆ.
ಹೊಲದವರಿಗೆ ಇವರಿಗೆ 365 ದಿನ ವರ್ಷ ಪೂರ್ತಿ ನೀರು ಕಡಿಮೆನೇ ಆಗಲ್ಲ.
ಕಡಿಮೆ ಆಗಲ್ರಿ.
ಏನೇ ಬೆಳೆಸಲಿ ನೀರು ಕಡಿಮೆನೇ ಆಗಲ್ಲ ಸರ್. ಬೇಸಿಗೆ ಬಂದ್ರು ನೀರು ಇದು ಕಡಿಮೆ ಆಗಲ್ಲ.
ಈ ಹೊಲ ಹೌದು.
ಕಡಿಮೆ ಬೀಳೋದಿಲ್ಲ ನೀರು. ಒಣಗೋದಿಲ್ಲ.
ಕುಡಿಲಾಕ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು ಸರ್ ನೀರು.
ವಿಶೇಷವಾಗಿ ಬೀದರ್ನ ಕರೇಜ್ ನೋಡ್ಲಿಕ್ಕೆ ನಿಮ್ಗೆ ಬಹಳಷ್ಟು ಸಹಾಯ ಮಾಡುವಂಥ ಒಂದು ಟೀಮು ಯುವ ಟೀಮ್ ಅದ. ಸೊ Jai media ಕನ್ನಡದೊಳಗೆ ಸಾಕಷ್ಟು ಪ್ರಯತ್ನದಿಂದ ಈ ಒಂದು ಮಾಹಿತಿನ ಕೊಟ್ಟಿದೀವಂತ.
ಅಂದ್ರೆ ಒಂದು ಸಸ್ಟೈನೇಬಲ್ ವಾಟರ್ ಸಿಸ್ಟಮ್ ಹೆಂಗ್ ಇರಬೇಕು, ಮತ್ತೆ ನಾವು ಈ ದಿನಗಳದಾಗ ನೀರಿನ ಬಗ್ಗೆ ಹೆಂಗೆ ತಿಳ್ಕೊಬೇಕು, ಮತ್ತೆ ಅರ್ಥಕೊಂಡು ನೀರಿನ ಬಳಕೆ ಎಲ್ಲ ಮಾಡ್ಬೇಕಾಯ್ತು, ಇದೆಲ್ಲ ತಿಳ್ಕೊಬೇಕಾಯ್ತು ಅಂತಂದ್ರೆ ಒಂದು ಸಾರಿ ಕಡ್ಡಾಯವಾಗಿ ನೀವು ಬೀದರ್ ಬಂದು ಇದು ಕರೇಜ್ ನೋಡ್ಲೇಬೇಕು. ಕರೇಜ್ ಜೊತೆ ಜೊತೆಗೆ ಸಾಕಷ್ಟು ಧಾರ್ಮಿಕ ಸ್ಥಳಗಳು, ಬಹಳ ಐತಿಹಾಸಿಕವಾದ ಧಾರ್ಮಿಕ ಸ್ಥಳಗಳು ಬೀದರ್ನಾಗವ. Jai media kannada ಸಮಯ ತಗೊಂಡು ಬಹಳ ಕಾಳಜಿ ವಹಿಸಿ ತಾವೇನಿಲ್ಲಿ ಬಂದ್ರಿ, ತಮ್ಮ ಮುಖಾಂತರ ಬೀದರ್ ಬಗ್ಗೆ ಮಾಹಿತಿ ಇನ್ನಷ್ಟು ಪ್ರಖರವಾಗಿ ಎಲ್ಲ ಕಡೆ ಮುಟ್ಲಿ. ಮತ್ತೆ ನಿಮ್ಮ ಮೀಡಿಯಾ ಚಾನೆಲ್ಗೆ ಮತ್ತೆ ನಿಮ್ಮ ಯೂಟ್ಯೂಬ್ ಚಾನೆಲ್ಗೂ ಸಾಕಷ್ಟು ಮೊದಲಾಗಿ ಧನ್ಯವಾದ ಹೇಳ್ತೇನೆ, ಮತ್ತೆ ಶುಭಾಶಯನೂ ಕೂಡ ಕೋರ್ತೇನೆ. ನಿಮ್ಮ ವ್ಯೂವರ್ಶಿಪ್ ಹಿಂಗೆ ಜಾಸ್ತಿ ಆಗಲಿ, ನೀವು ಇನ್ನೂ ಜಾಸ್ತಿ ಬೆಳೀರಿ. ಆಮೇಲೆ ಈ ರೀತಿ ವಿಸ್ಮಯಗಳು ನಮ್ಮ ಜಿಲ್ಲೆದಾಗವ, ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆದಾಗ ಸಾಕಷ್ಟು ಇಂಥ ವಿಸ್ಮಯಗಳವ. ಅದ್ರ ಬಗ್ಗೆನೂ ಕೂಡ ಏನದ ಅಂತಂದ್ರೆ ಮಾಹಿತಿ ತಮ್ಮ ಚಾನಲ್ ಮುಖಾಂತರ, ತಮ್ಮ ಮೀಡಿಯಾ ಮುಖಾಂತರ ಹೊರಗೆ ಬರ್ತಾ ಇರಲಿ, ಮತ್ತೆ ನೀವು ಇನ್ನೂ ಯಶಸ್ವಿಯಾಗಿದ್ದು ಮುಂದೆ ನಡೀಲಿ ಅಂತಂದು ನಮ್ಮ ಪರವಾಗಿ ಮತ್ತೆ ನಮ್ಮ ಇಡೀ ತಂಡದ ಪರವಾಗಿ ಶುಭ ಕೋರ್ತಾ ಮತ್ತೊಂದು ಸಾರಿ ಬೀದರ್ ಬಂದು ಬೀದರ್ ಕನಾತ್ ಬಗ್ಗೆ ವಿಶೇಷವಾಗಿ ತಾವೇನಿದು ಸ್ಟೋರಿ ಮಾಡ್ತಾ ಇದ್ದೀರಿ. ಇದು ಕರ್ನಾಟಕನೇ ಅಂತಲ್ಲ, ರಾಷ್ಟ್ರ ಮಟ್ಟದಾಗ ಏನಂದ್ರೆ ಎಲ್ಲರಿಗೂ ಮುಟ್ಲಿ. ಇದ್ರ ಮುಂದೆ ಇದ್ರ ಹಿಂದೆನೂ ಕೂಡ ಕರೇಜ್ ಬಗ್ಗೆ ಸಾಕಷ್ಟು ವಿಡಿಯೋಗಳು ಆಗಿದ್ದಾವೆ. ಆದ್ರೆ ಈ ರೀತಿ ಒಂದು ವಿಡಿಯೋ ಲಾಗ್ ತರ ಮಾಡಿದ್ದು ಇದೇ ಪ್ರಪ್ರಥಮವಾಗಿ. ಅದಕ್ಕೂ ಕೂಡ ಅಂತಂದ್ರೆ ನಮ್ಮ ತಂಡದ ಪರವಾಗಿ ನಿಮ್ಗೆ ಶುಭಾಶಯ ಕೋರ್ತೇನೆ. ಈ ವಿಡಿಯೋ ಲಾಗ್ ಎಲ್ಲ ಕಡೆ ಮುಟ್ಲಿ, ಮತ್ತೆ ಸಾಕಷ್ಟು ಜನರು ನಿಮ್ಮ ಮುಖಾಂತರ ನಮ್ಮ ಮುಖಾಂತರ ಬೀದರ್ ಕರೇಜ್ ನೋಡಿ ಏನಂತಾರೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ ಅಂತಂದು ಆಶಿಸ್ತಾ ನಿಮ್ಗೆ ಇನ್ನೊಂದ್ಸಲ ಶುಭಾಶಯ ಕೋರ್ತೇನೆ ಸರ್.
ಕರೇಜ್ ಬಗ್ಗೆ ಮಾಹಿತಿ ಕೊಡೋದಲ್ಲೇ ನಾವು ಬಂದು ಹಿಡಿದು ನಮ್ಮ ಜೊತೆಗಿದ್ದು ಬಹಳಷ್ಟು ಸಹಕಾರ ಕೊಟ್ಟಿರ್ತಕ್ಕಂಥ ವಿನಯ್ ಮಾಳ್ಗೆ ಸರ್. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಅಭಿಪ್ರಾಯ ಇದ್ರೆ ಮುಕ್ತವಾಗಿರ್ತಕ್ಕಂಥ ಕಮೆಂಟ್ ಬಾಕ್ಸ್ ಇದೆ. ಸೊ ಆ ಒಂದು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಈ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ರ ಸಬ್ಸ್ಕ್ರೈಬ್ ಆಗ್ರಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡ್ರಿ.